ಎಲ್ಲರಿಗೂ ರಂಜಾನ್ ಮತ್ತೆ ಉಗಾದಿ ಹಬ್ಬದ ಶುಭಾಶಯಗಳು. ಆ ರಂಜಾನ್ ಮತ್ತೆ ಉಗಾದಿ ಹಬ್ಬದ ಶುಭಾಶಯ ಯಾಕೆ ಹೇಳಿದಂದ್ರೆ, ಇದು ರಂಜಾನ್ ಹಬ್ಬದ ಕಾರ್ಯಕ್ರಮ ಇದ್ದಂಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತೇಳಿ ಇಲ್ಲಿ ಮುಸ್ಲಿಮ್ಸ್ಗಿಂತ ಹೆಚ್ಚಿಗೆ ನಮ್ಮ ಹಿಂದೂಗಳೇ ಇದ್ದಾರೆ ಇಲ್ಲಿ. ಆದ್ರಿಂದ ನೋಡ್ರಿ, ಈ ಎಲ್ಲ ದೇವರು ಎರಡು ಕೂಡ ಒಂದೇ ದಿವಸ ಹಬ್ಬ ತಂತ, ಒಂದಿನ ಹೆಚ್ಚು ಕಮ್ಮಿ ಉಗಾದಿ ಮತ್ತೆ ರಂಜಾನ್. ಅದಕ್ಕಾಗಿ ನಾನು ರಂಜಾನ್ ಮತ್ತೆ ಉಗಾದಿ ಹಬ್ಬದ ಶುಭಾಶಯಗಳನ್ನ ನಿಮಗೆಲ್ಲರಿಗೂ ಕೂಡ ಕೋರಿದ್ದೀನಿ. ವಿಶೇಷವಾಗಿ ಇವತ್ತು ನಮ್ಮ ಕೆಜಿಹಳ್ಳಿಯಲ್ಲಿ, ಟೇಕಲ್ ಇದೆ, ಕೆಜಿಹಳ್ಳಿ ಗ್ರಾಮದಲ್ಲಿ ಒಂದು ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಒಂದು ಇಫ್ತಿಯಾರ್ ಕೂಟವನ್ನ ನನ್ನ ರಾಜಕೀಯ ಗುರುಗಳು, ನನ್ನ ಮಾರ್ಗದರ್ಶಕರು ಆದಂತ ರಾಜಣ್ಣವರ ಕುಟುಂಬದ ವತಿಯಿಂದ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಬೇಕು ಅಂತೇಳಿ ಮತ್ತೆ ಈ ದಿನಾಂಕವನ್ನು ಕೂಡ ಫಿಕ್ಸ್ ಮಾಡಿಸ್ಕೊಂಡು ಭಾಗವಹಿಸುವಂತ ಅವಕಾಶವನ್ನು ಮಾಡಿಕೊಟ್ಟು, ಮತ್ತೆ ಈ ವೇದಿಕೆಯಲ್ಲಿ ಎಲ್ಲ ಸುಮಾರು ಜನ ಮುಖಂಡಗಳನ್ನ ವೇದಿಕೆ ಮಾಡಿಕೊಟ್ಟಿದ್ರಿ. ಹೆಸರು ಹೇಳಕ್ ಹೋದ್ರೆ ಈಗಾಗಲೇ ಊಟಕ್ಕೆ ಟೈಮ್ ಆಗಿದೆ, ಮತ್ತೆ ಮಸೀದಿಗೆ ಹೋಗ್ಬೇಕು ಅಲ್ವಾ, ನಮಾಜಿಗೆ. ಅದರಿಂದ ಸ್ವಾಗತ ಮಾಡುವಾಗ ನಮ್ಮ ಸತೀಶ ಎಲ್ಲಾರ್ದು ನೀಟಾಗಿ ಒಬ್ಬರನ್ನು ಬಿಡ್ದಿರ ಸ್ವಾಗತ ಮಾಡಿಬಿಟ್ಟವ್ರೆ. ಇವತ್ತು ರಂಜಾನ್ ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ ನಾವು. ನಮ್ಮ ಮುಸ್ಲಿಮ್ಸ್ ಬಾಂಧವರೆಲ್ಲ ಒಂದು ತಿಂಗಳು ಉಪವಾಸವನ್ನ ಮತ್ತೆ ಈ ಭಕ್ತಿ ಶ್ರದ್ಧೆಯನ್ನ ಒಂದು ತಿಂಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಾ ರೀತಿಯಲ್ಲೂ ಕೂಡ ಒಂದು ತಿಂಗಳ ಜೊತೆಗೆ ಆ ಅಲ್ಲನ ಕೇಳ್ಕೊಂಡಿರ್ತಾರೆ, ನಮ್ಗೆ ಏನ್ ಒಳ್ಳೇದ್ ಮಾಡ್ಬೇಕು, ನಮ್ಮ ಕುಟುಂಬಕ್ಕೆ ಏನ್ ಒಳ್ಳೇದ್ ಮಾಡ್ಬೇಕು, ನಮ್ಮ ಸ್ನೇಹಿತರಿಗೆ ಏನ್ ಒಳ್ಳೇದ್ ಮಾಡ್ಬೇಕು, ನಮ್ಮ ಸಂಬಂಧಿಕರಿಗೆ ಏನ್ ಒಳ್ಳೇದ್ ಮಾಡ್ಬೇಕು, ನಾವೆಲ್ಲರೂ ಕೂಡ ಒಟ್ಟಿಗೆ ಚೆನ್ನಾಗಿರ್ಬೇಕು, ಮತ್ತೆ ಈ ದೇಶ ಕೂಡ ಶಾಂತಿಯುತವಾಗಿರ್ಬೇಕು. ಯಾಕೆಂದ್ರೆ ಈ ದೇಶದಲ್ಲಿ ಅವಾಗಲೇ ಹೇಳ್ತಾ ಇದ್ರು ನಮ್ಮ ಬೇಗನವರು, ಹಿಂದೂ ಮುಸ್ಲಿಂ ಅಲ್ಲಿ ಡಿಫರೆನ್ಸ್ ಮಾಡ್ತಾವ್ರೆ ಅಂತ. ಅವ್ರು ಯಾರೂ ಮಾಡ್ಬೋದಷ್ಟೇ, ಆದ್ರೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಇವ್ರು ಯಾರೂ ಇರ್ಲಿಲ್ಲ. ಇವತ್ತು ಯಾರು ಹಿಂದೂ ಮುಸ್ಲಿಮ್ಸ್ ಅಂತ ಹೇಳ್ಕೊಂಡು ಹೊಟ್ಟವರೆಲ್ಲ ಇವ್ರು ಯಾರು ಕೂಡ ಸ್ವತಂತ್ರ ಹೋರಾಟಗಾರರು ಅಲ್ಲ. ಅವತ್ತು ಬ್ರಿಟಿಷರನ್ನ ಓಡಿಸಿ ನಮ್ಮ ದೇಶವನ್ನ ನಮ್ಮ ಆಡಳಿತಕ್ಕೆ ತಗೋಬೇಕಾದ್ರೆ, ಸ್ವಾತಂತ್ರ್ಯವನ್ನ ತಗೋಬೇಕಾದ ಸಂದರ್ಭದಲ್ಲಿ ಅವತ್ತು ಹಿಂದೂ, ಮುಸ್ಲಿಂ, ಬೌದ್ಧರು, ಕ್ರೈಸ್ತರು ಎಲ್ಲರೂ ಕೂಡ ಹೋರಾಟಗಳನ್ನ ಮಾಡಿ ಪ್ರಾಣಗಳನ್ನ ಬಲಿದಾನಗಳನ್ನು ಕೊಟ್ಟು ಈ ಸ್ವಾತಂತ್ರ್ಯವನ್ನ ತಗೊಂಡು ಇವತ್ತು ಕೂಡ 73-74 ವರ್ಷ 77 ವರ್ಷ ಸ್ವತಂತ್ರ ಬಂದು ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿದ್ವಿ. ಈಗೆಲ್ಲ ಒಂದ್ 7-8-10 ವರ್ಷದ ಶುರುವಾಗ್ಬಿಟ್ಟದೆ, ಏನಂತ ಹಿಂದೂ ಮುಸ್ಲಿಂ ಅಂತೇಳಿ. ಅದೇ ಇದು ಹೆಚ್ಚಿನ ದಿನ ಇರಲ್ಲ. ಇದು ನಾವೆಲ್ಲ ಒಟ್ಟಿಗೆ ಈ ದೇಶದಲ್ಲಿ ಶಾಂತಿ ನೆಮ್ಮದಿಯಿಂದ ಇರ್ಬೇಕಾದ್ರೆ ಈ ದೇಶ ಇತಿಹಾಸವನ್ನ ಎಲ್ಲರೂ ಕೂಡ ತಿಳ್ಕೊಳ್ಳಂತ ದಿನ ಹತ್ರವಾಗತ್ತೆ. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿದ್ದಂಗೆ ಒಟ್ಟಿಗೆ ಜೊತೆಗೆ ಹೋದಾಗ ಮಾತ್ರ ನಮ್ಮ ದೇಶ ಚೆನ್ನಾಗಿರ್ತದೆ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ದಿನ ಹತ್ರವಾಗಿ ಬರ್ತದೆ.
भाइयों, बुजुर्गों, इस मुबारक रमजान के मुबारक महीने में और आखिरी अशरे में आज हमारे अजीज दोस्त मरहूम राजन्ना साहब के फर्जंद सतीश राजन्ना और हरीश राजन्ना ने मिलकर जो है केजे हಳ್ಳಿ में एक बहुत अच्छा प्रोग्राम इफ्तार का जो है रखा है। इफ्तारी का प्रोग्राम जो सभी के लिए, इसमें सभी हिंदू मुस्लिम भाइयों को जोड़कर जो है एक मिसाल कायम की है कि हम सब हिंदुस्तानी हैं, भारतीय हैं और हम सब भाई भाई हैं। इस मौके पर इन्होंने जिस अकीदत के साथ ये प्रोग्राम का इंतजाम किया, आप सब देख सकते हैं कि लोग अभी भी जो है बहुत बड़ा हुजूम अभी आ रहा है। मैं मुबारकबाद देता हूँ हमारे सतीश राजन्ना को और हरीश राजन्ना को कि उन्होंने बहुत मेहनत करके जो है लोगों को इस टेकल जैसे एक इलाके में जो है सबको जोड़ा। यहाँ के टेकल में जो है एक खुसूसियत यह है कि यहाँ पे जो है जो भी त्योहार होती है सब मिलकर हिंदू मुसलमान भाई भाई बनकर जो है यहाँ मनाते हैं। ये पहले से जो है ये टेकल की एक स्पेशलिटी है। मैं इस मौके पर जो है हमारे एमएलए साहब अभी आए थे और ताल्लुक के सभी बड़े लीडरान जो है इस मौके पर जो है आज यहाँ जमा हुए थे। मैं इस जोड़ने के लिए मैं फिर से एक बार जो है हमारे अजीज दोस्त सतीश राजन्ना को मैं मुबारकबाद देता हूँ।
ಅದೆಲ್ಲ ನಿಮ್ಮ ಹತ್ರನೇ ಕಲ್ತ್ಕೊಂಡಿರೋದು ನಾವು. ಅಣ್ಣ ಮಾಡ್ಕೊಟ್ರಪ್ಪ ಅಣ್ಣ, ಅವ್ರು ಖುಷಿ ಬೀಳ್ಬೇಕು ನ್ಯೂಸ್ನ. ತುಂಬಾ ರಾಜಕೀಯ ಪ್ರಸ್ತಾಪ ಮಾಡೋರು ಅಣ್ಣ, ಅದನ್ನೆಲ್ಲ ಹೇಳ್ಬೇಕು ಸ್ವಲ್ಪ.
Thank you.
ಧನ್ಯವಾದಗಳನ್ನು ವೇದಿಕೆ ಮೂಲಕ ಅರ್ಪಿಸ್ತಾ ಇದ್ದೀವಿ. ವಿಶೇಷವಾಗಿ ಪತ್ರಿಕಾ ಬಳಕರು, ಮಾಧ್ಯಮ ಮಿತ್ರರು ಕೂಡ ಎಲ್ಲ ಒಂದು ವಿಚಾರವನ್ನ ಗ್ರಹಿಕೆ ಮಾಡಿದ್ದಾರೆ. ಅವರು ಕೂಡ ನಮ್ಮ ಕುಟುಂಬದ ಪರವಾಗಿ, ನಮ್ಮ ಪಕ್ಷದ ಪರವಾಗಿ, ಮುಸ್ಲಿಂ ಬಾಂಧವರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ನಮಸ್ಕಾರ. ನಮ್ಮ ಯಲುಗುಳಿ ರಾಜಣ್ಣನವರ ಕುಟುಂಬದ ವತಿಯಿಂದ, ನಮ್ಮ ಕುಟುಂಬದ ವತಿಯಿಂದ ಈ ಒಂದು ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಮತ್ತು ಹಿಂದೂ ಬಾಂಧವರಿಗೆ ಒಂದು ಇಫ್ತಾರ್ ಔತಣ ಕೂಟವನ್ನ ಇವತ್ತು ನಮ್ಮ ಶಾಸಕರಾದ ನಂಜೇಗೌಡರ ಮಾರ್ಗದರ್ಶನದಂತೆ ನಾವು ಇಲ್ಲಿ ಏರ್ಪಾಡು ಮಾಡಿದ್ರಿ. ಬಹಳ ಅತ್ಯುತ್ತಮವಾದಂತಹ ಎಲ್ಲ ವರ್ಗದ ಜನರು ಕೂಡ, ಎಲ್ಲ ಒಂದು ಸಮುದಾಯದವರು, ವಿಶೇಷವಾಗಿ ಮುಸ್ಲಿಂ ಸಮುದಾಯ ಅತ್ಯಧಿಕ ಸಂಖ್ಯೆಯಲ್ಲಿ ಬಂದು ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿ ನಮ್ಮ ಒಂದು ಕುಟುಂಬಕ್ಕೆ ಗೌರವವನ್ನು ಸಲ್ಲಿಸಿದ್ದೀರಿ. ಅದಕ್ಕಾಗಿ ನಾನು ಎಲ್ಲರಿಗೂ ಕೂಡ ಈ ಒಂದು ವೇದಿಕೆ ಮುಖಾಂತರ ನಾನು ಧನ್ಯವಾದಗಳನ್ನು ವಿಶೇಷವಾಗಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೆ, ನಮ್ಮ ಪಕ್ಷದ ಮುಖಂಡರುಗಳಿಗಾಗ್ಲಿ ಶಾಸಕರಿಗೆ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದ್ದೀರಿ ಅವ್ರಿಗೆಲ್ಲರೂ ಕೂಡ ಅಲ್ಲಾಹ್ ಮತ್ತು ಭಗವಂತನ ಆಶೀರ್ವಾದ ಇರಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದೇ ರೀತಿ ನಮಗೆ ಬೆಂಬಲನ ಕೊಡಿ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತೀರಿ, ಜನಪರವಾಗಿ ನಡ್ಕೊಂತೀರಿ ಅಂತ ಹೇಳೋದಕ್ಕೆ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಣ್ಣ, ಇವತ್ತು ಇಫ್ತಾರ್ ಕೂಟ ಮಾಡ್ತಾ ಇದ್ದೀರಾ, ಎಷ್ಟು ಜನ ಭಾಗವಹಿಸಿದ್ದಾರೆ?
ಎಷ್ಟು ಜನ ಭಾಗವಹಿಸಿದ್ದಾರೆ?
ಸುಮಾರು ನನ್ನ ಅಂದಾಜಿಗೆ ಮಟ್ಟಿಗೆ 1,500-2,000 ಜನ ಭಾಗವಹಿಸಿದ್ದಾರೆ ಅಂತ ನನಗೆ ಅಂದಾಜಿದೆ. ನೀವು ಬೇಕಾದ್ರೆ ಲೆಕ್ಕಾಚಾರ ಮಾಡಬಹುದು.
ಸರ್, ಎಷ್ಟು ವರ್ಷದಿಂದ ಐತೆ?
ಮೊದಲು ಒಂದಷ್ಟು ಮೊದಲು ಮಾಡಿದ್ರಿ ನಾವು ನಮ್ಮ ಕುಟುಂಬದಲ್ಲಿ. ಈಗ ಕರೋನಾ ಬಂದ ಮೇಲೆ ಒಂದು 5-6 ವರ್ಷದಿಂದ ಬಿಟ್ಬಿಟ್ಟಿದ್ರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀರಿ. ಅವರ ಒಂದು ಸಮುದಾಯದ ಸಂಘ ನಾವು ಒಂದು ಬೆಂಬಲ ಸಿಕ್ಕಿದ ಖಂಡಿತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕು ಮಟ್ಟದಲ್ಲಾಗಲಿ ಜಿಲ್ಲಾ ಮಟ್ಟದಲ್ಲಾಗಲಿ ಕೂಡ ಮಾಡುವಂತಹ ಯೋಚನೆ ನಮಗಿದೆ.
ಅಣ್ಣ, ನಿಮ್ಮ ತಂದೆಯವ್ರ ಕಾಲದಿಂದ ನಿಮಗೂ ತುಂಬಾ ಆತ್ಮೀಯ ಬಾಂಧವ್ಯ ಇದೆ ಅಂತ ಹೇಳ್ತಾ ಇದ್ದಾರೆ.
200%. ಹಿಂದೆ ಈ ಒಂದು 25-30 ವರ್ಷಗಳ ಮೊದಲು ಇಲ್ಲಿ ಒಂದು ಮಸೀದಿನ ನಿರ್ಮಾಣ ಮಾಡಬೇಕಂತ ಸಂದರ್ಭದಲ್ಲಿ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಆ ಮಸೀದಿಯನ್ನ ಕಟ್ಟೋದಿಕ್ಕೆ ಹೋಬಳಿ ಕೇಂದ್ರ ಸ್ಥಾನ ಟೇಕಲ್ನಲ್ಲಿ ಮಸೀದಿ ಕಟ್ಟೋದಿಕ್ಕೆ ಬಿಟ್ಟಿರಲಿಲ್ಲ. ಸಾಕಷ್ಟು ಗಲಭೆಗಳಾಗಿತ್ತು, ಹಿಂದೂ ಮುಸ್ಲಿಂ ಗಲಾಟೆಗಳು ಕೂಡ ಆಗಿತ್ತು. ಅದು ಇತಿಹಾಸ ಗೊತ್ತಿರೋದಿಲ್ಲ ಇಲ್ಲಿ. ಆಗ ನಮ್ಮ ತಂದೆ ಬಹಳ ನೊಂದ್ಕೊಂಡಿದ್ರು. ನಾವು ದೇವಸ್ಥಾನಗಳು ಕಟ್ಕೊಂತೀರಿ, ಅವ್ರ ಸಮುದಾಯದವರು ಒಂದು ಮಂದಿರನ ಕಟ್ಕೊಂಡು ಪ್ರಾರ್ಥನೆಯನ್ನ ಮಾಡಕ್ ಹೋದ್ರೆ ಯಾಕೆ ಅಡ್ಡ ಆಗ್ತಾ ಇದ್ದಾರೆ ಅನ್ನೋದನ್ನ ಅವತ್ತು ಒಂದು ಶಾಂತಿ ಸಭೆಗಳಲ್ಲಿ ಪ್ರತಿಪಾದನೆಯನ್ನ ಮಾಡಿದ್ರು. ಇವತ್ತು ಅವರ ಕನಸು ಈಡೇರಿದೆ. ಒಂದು ಹೋಬಳಿ ಕೇಂದ್ರ ಟೇಕಲ್ನಲ್ಲಿ ಒಂದು ಕೆಜಿಹಳ್ಳಿಯಲ್ಲಿ ಒಂದು ಪ್ರಾರ್ಥನಾ ಮಂದಿರ ಬಂದಿರತಕ್ಕಂಥದ್ದು, ಕುಬ್ಬ ಮಸೀದಿ ಬಂದಿರತಕ್ಕಂಥದ್ದು ಅವ್ರ ಕನಸು ಈಡೇರಿದೆ ಅನ್ನೋದು ಆ ಖುಷಿಯಲ್ಲಿ, ಆ ಸಂತೋಷಕ್ಕೋಸ್ಕರ ಈ ಒಂದು ಔತಣ ಕೂಟವನ್ನು ನಾವು ವಿಶೇಷವಾಗಿ ಏರ್ಪಡಿಸಿದ್ದೀವಿ.